ದೇವ್ರು ನಮ್ಮನ್ನ ನೋಡಬೇಕು, ದೇವ್ರನ್ನ ನಾವು ನೋಡೋದಲ್ಲ.
ಹ್ಞೂ. ಕೋಲ್ ನೋಡಿ ಹೆಂಗಾಗ್ಬಿಟ್ಟಿದ್ಯಾ.
ಪಾದಯಾತ್ರೆ ಅನ್ನೋದು ನಮ್ಮ ಕರ್ಮ ಒಂದು ಕಲಿಯೋಕ್ಕೆ. ಎಲ್ರಿಗೂ ಒಳ್ಳೇದಾಗಲಿ ಸ್ವಾಮಿ.
ಅಷ್ಟೇ.
ಹೋಗೋದು ಏನು ಎತ್ಕೊಂಡು ಹೋಗಲ್ಲ.
ಹೌದು ಸ್ವಾಮಿ, ಏನು ತಗೊಂಡು ಹೋಗ್ತಾರೆ?
ಏನಿಲ್ಲ, ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗೋದು.
ಹ್ಞೂ.
ನಮ್ಮ ತಿಮ್ಮಪ್ಪನಿಗೆ ಪಾದಯಾತ್ರೆ ಮಾಡ್ಕೊಂಡು ಬರ್ತೀವಿ ಏನಂದರೆ ಅವನು ನಮಗೆ ಪರಿಹಾರ ಮಾಡಿಕೊಡ್ತಾನೆ. ಫಸ್ಟು 21 ಅದು ಡೇಟೆಲ್ಲ ನೋಡಿ ಮಾಡ್ಕೊಳ್ತೀವಿ. ಫಸ್ಟದು ಮಾಲೆ 48, ಎರಡನೇ ಮಾಲೆ 41, ಮೂರನೇ ಮಾಲೆ 28, ಹೋಗೋ ಮಾಲೆ 11. 4 ಸರಿ ಮಾಲೆ ಹಾಕ್ತೀವಿ. ಹೋಗೋ ದಿನನೂ ಹಾಕ್ತೀವಿ. ಅದು ಹೋಗೋ ದಿನ ಇವಾಗ ಬಂದು ಒಂದು ದಿನ ಮುಂಚೆ ಹಾಕೋಣದ ಪ್ಲಾನ್ ಮಾಡಿದ್ದೀವಿ. ಯಾಕಂದರೆ ಇವಾಗ ಬೇಗ ಬಿಡ್ತಾರಂತ. ಈ ರಥ ಇದ್ದು ನಾವು ಹೋದರೆ ನಾವು ಮಾಡಿರೋ ಸಂಕಲ್ಪಕ್ಕೆ ಒಂದು ಫಲ ಇದೆ. ಇದೇ ನೀವು ಮಾಲೆ ಹಾಕಿ ಒಂದು ಭಕ್ತಿಯಿಂದ ಇದ್ದು ಬಂದು ನೋಡಿ.
ನಮಗೆ ಇಲ್ಲಿ ತಿರುಪತಿಗೆ ಮಾಲೆ ಹಾಕೊಂಡ್ ಬರ್ತಾರೆ ಅಂತಲೇ ಗೊತ್ತಿಲ್ಲ.
ಮಾಲೆ ನಮ್ಗೆ ಹಾಕೇ ಬರ್ತಾರೆ. ಮಾಲೆ ಏನಕ್ಕೆ ಹಾಕೋದು ಗೊತ್ತಾ? ಶುದ್ಧವಾಗಿರೋಕ್ಕೆ, ಕೆಟ್ಟ ಮಾತು ಬರಬಾರ್ದು, ಇನ್ನೂ ಒಂದು ಸಿಗರೇಟ್ ಬೀಡಿ ಹಣಸು ಗುಟ್ಕಾ ಹಾಕಬಾರ್ದು.
ಹಾಂ. ಹಾಂ. ಹಾಂ ಹಾಂ ಹಾಂ. ಹಾಂ.
ಶುದ್ಧವಾಗಿದ್ದು ಆ 48 ದಿನನೂ ನಮ್ಮ ಮನೆ ಶುದ್ಧವಾಗಿದ್ದು ನಾವು ಬಂದು ಭಗವಂತನ ಹತ್ರ ಬೇಡ್ಕೊಂಡು ಹೋದ್ರೂ ಸರಿ, ಬೇಡಿಲ್ಲ ಅಂತ ಸರಿ, ನಮ್ಗೆ ಒಳ್ಳೆ ದಾರಿನೇ ಸಿಗೋದು. ಈ ಚೀಲ, ಈ ಬ್ಯಾಗ್ ಇದೆಯಲ್ಲ, ಈ ಬ್ಯಾಗ್ ಬಂದು ನಾವು ಬೇರೆ ಬ್ಯಾಚಲ್ಲಿ 7 ವರ್ಷ ಆಗಿದೆ ಇದು ಕೊಟ್ಟು ನನಗೆ.
ಹಾಂ. ಹಾಂ, ಒಂದೇ ಬ್ಯಾಗೆ?
ಇದು ಒಂದು ಬ್ಯಾಗು.
ಹ್ಞೂ.
ಅವ್ರ ಗಂಡಸ್ರಿಗೆಲ್ಲ ಪಂಚೆ, ಟವಲ್, ಶರ್ಟ್, ಟೀ ಶರ್ಟ್ ಕೊಟ್ಟರು.
ಹ್ಞೂ.
ನನಗೇನು ಕೊಟ್ಟಿಲ್ಲ. ಇದು ಒಂದು ಬ್ಯಾಗ್ ಮಾತ್ರ ಕೊಟ್ಟರು. ಆವಾಗ ಹ್ಯಾಂಡ್ ಬ್ಯಾಗ್ ತಗೊಂಡಿದ್ದೆ ಫಸ್ಟ್ ವರ್ಷ ಅವ್ರ ಜೊತೆಗೆ ಹೋಗುವಾಗ.
ಹ್ಞೂ.
ಇವಾಗ 7 ವರ್ಷ ಆಗಿದೆ ಈ ಬ್ಯಾಗ್ಗೆ.
ಹ್ಞೂ.
ಯಾಕೆ ಆ ಗುರುಗಳು ಕೊಟ್ಟಿರೋ ಬ್ಯಾಗ್ ಅಂತ ನಾನು ಇನ್ನೂ ಭದ್ರವಾಗಿ ಇಟ್ಕೊಂಡಿದ್ದೀನಿ. ಒಗೆದು ನೀಟಾಗಿ ಮಡ್ಚಿ ಬೀರೊಳಗೆ ಇಟ್ಬಿಡ್ತೀನಿ.
ಇನ್ನು ಟಿಕೆಟ್ ಬುಕ್ ಮಾಡಿದ್ದೀರಾ ಸ್ವಾಮಿ?
ಏನಕ್ಕೆ
ಇಲ್ಲ.
ಅದೇ
ಇಲ್ಲ, ನಾವು ಯಾವಾಗಲೂ ಧರ್ಮದರ್ಶನಕ್ಕೆ ಹೋಗೋದು, ನಾವು ಟಿಕೆಟ್ ಬಕೆಟ್ ಎಲ್ಲ ಮಾಡಲ್ಲ.
ಹ್ಞೂ. ಹೋದ್ಸಲಿ ನಾವು ಧರ್ಮ ದರ್ಶನ, ನಾನು ಇವರು ಪಾದಯಾತ್ರೆ ಬಂದಾಗಿಂದನೂ ಒಂದ್ಸಲಿ ಕೂಡ ನಾನು ಇದುವರೆಗೂ ಟಿಕೆಟ್ ಬುಕ್ಕೇ ಮಾಡಿಲ್ಲ.
ಸ್ವಾಮಿ, ದೇವ್ರು ನಮ್ಮನ್ನ ನೋಡಬೇಕು, ದೇವ್ರನ್ನ ನಾವು ನೋಡೋದಲ್ಲ.
ಹ್ಞೂ.
ದೇವ್ರನ್ನ ನೋಡಿದ್ರೆ ಏಯ್ ಚಿನ್ನ ಹಾಕೋಣ ಬೆಳ್ಳಿ ಹಾಕೋಣ ಅಂತೀವಿ.
ಹ್ಞೂ.
ದೇವ್ರು ನಾವು ನೋಡೋದಲ್ಲ, ದೇವ್ರು ನಮ್ಮನ್ನ ನೋಡಬೇಕು. ದೇವ್ರು ಬಂದು ದೂರಿಂದ ಯಾರಿದ್ದಾರೆ ಅವ್ರನ್ನ ನೋಡೋದು.
ದಯೆ ದಯೆ ಇರಬೇಕು ಅಂತ.
ಹಾಂ, ಅದೇ ಥರನೇ ಭಕ್ತಿಯಿಂದ ಮಾತಾಡಬೇಕು, ಭಕ್ತಿಯಿಂದ ದಯ ಮಾಡಬೇಕು. ಏನೋ ವಿಷಯ ಆದ್ರೂ ನಾವೇನೋ ಏಯ್ ಬಾರ ಮಚ್ಚ ಹೋಗೋಣ ಅಂತಾರ ಮಚ್ಚ ಶೋಕಿ ಆಗೋಯ್ತದು.
ಅದೇ
ಅಲ್ಲ ಸ್ವಾಮಿ ಅವರೇ, ಈಗ
ಇವಾಗ ನೀವು ಚಪ್ಪಲಿ ಹಾಕ್ಕೊಂಡು ಬಂದಿದ್ರಲ್ಲ, ಚಪ್ಪಲಿ ಹಾಕಿಲ್ದ್ರೆ ಭಕ್ತಿಯಿಂದ ಇದ್ದು ದಯ ಮಾಡಿ ನೀರು
ಸಮಯ ನಾನು ಒಂದ್ಸಲಿ ಟ್ರೈ ಮಾಡಿದೆ, ಇಷ್ಟು ದಪ್ಪ ಗುಳ್ಳೆ ಬಂದ್ಬಿಡ್ತು ಇಲ್ಲಿ ನೀರ್ದು.
ಹ್ಞೂ ಸ್ವಾಮಿ ಬರುತ್ತೆ, ನಾನು ಇಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಸೂಕ್ಷ್ಮನೇ ಸ್ವಾಮಿ.
ಹಾಂ. ಹಾಂ.
ಪರೀಕ್ಷೆ ನಿಮ್ಗೆ.
ನೀರು ಜಿಗ ಸಾಗಲ್ದಿ ಸ್ನಾನ ಮಾಡಿ, ಕೈ ಕಾಲು ನೀರು ತೊಳ್ಕೊಳ್ಳಿ, ಸ್ವಾಮಿ ದಯ ಅಂತ ಗೋವಿಂದ ಅಂದ್ಕೊಂಡು ಬನ್ನಿರಿ.
ಹಾಂ.
ಅವನು ಯಾರನೋ ಹಿಂದೆ ಇರೋನು ಗೋವಿಂದ ಅಂತಾನೋ ಅನ್ನಲ್ವೋ, ನಿಮ್ಮ ಮನ್ಸಿಗೆ ಗೋವಿಂದ ಅಂದ್ಕೊಂಡೇ ಬನ್ನಿರಿ.
ಮಾಡ್ತೀನಿ ಸ್ವಾಮಿ, ಇನ್ನೊಂದ್ಸಲಿಗೆ ಟ್ರೈ ಮಾಡ್ತೀನಿ ಗ್ಯಾರಂಟಿ.
ಸ್ವಾಮಿ,
ನೀವೇನು ಬೇಡ, ನೀಟಾಗಿ ಬಂದ್ಬಿಟ್ಟು ನೀವೇನು ಸಂಕಲ್ಪ ಮನೇಲಿ ಇಟ್ಕೊಳ್ತೀರೋ, ನನಗೆ ಈ ಕೆಲಸ ಆಗಬೇಕು, ಇದು ಆಗ್ಬೇಕಂತ ಆ ಸತಿ ಬನ್ನಿರಿ ನೀಟಾಗಿ. ಚಪ್ಪಲಿ ಏನ್ರಿ ಚಪ್ಪಲಿ, ನಮ್ಮ ಮನ್ಸರೇ ದೊಡ್ಡ.
ಒಂದ್ಸಲಿ ಆ ಥರ ಆಗೋಗಿ ತುಂಬ ಕಷ್ಟ ಆಗೋಯ್ತು ನನಗೆ, ಅದಕ್ಕೆ.
ಹೌದು, ನಮ್ಮ ಪಾದ ಚಪ್ಪಲಿ ಹಾಕ್ಕೊಂಡು ಬಂದಿರೋರ್ಗು ನಮ್ಗೆ ಬ್ಯಾಚಲ್ಲಿ ಆಗಿದೆ ಒಬ್ರಿಗೆ.
ಹ್ಞೂ.
ಅದಕ್ಕೆ ನಾನು ಅನ್ನೋದು
ಏನು
ಸ್ವಾಮಿ, ಪಾದಯಾತ್ರೆ ಏನಕ್ಕೆ ಬರ್ಬೇಕು ಸ್ವಾಮಿ, ಏನು ಅರ್ಥ?
ನಡ್ಕೊಂಡು ಹೋಗೋದು. ಇವ್ರೇನು ಮಾಡ್ತಾರ, ಬೈಕ್ ಅವ್ರಿಗೆ ಡ್ರಾಪ್ ಕೇಳ, ಸ್ವಾಮಿ ಅಟ್ಲ ಜಿ ಇಶ ಇಡ್ಸಂಡಿ ಹಂಗಂತ ಓಡ್ ಬಂದು ಅರ್ಧ ದಾರಿ
ಇದಾರೆ ಸ್ವಾಮಿ, ಇದಾರೆ.
ಸ್ವಾಮಿ ನಮ್ದಲ್ಲಿ ಇದ್ದಾರೆ.
ಹಂಗೆ ಮಾಡ್ತಾರೆ. ಅದು ಪಾದಯಾತ್ರೆನಾ?
ಅದೇ ಒಂದ್ಸಲಿ.
ನಾನು ಹೇಳ್ತೀನಿ, 8 ದಿನದಲ್ಲಿ ಆಗೋದು 12 ದಿನ ಆಗಲಿ, ಚಿಂತೆ ತಗೋಬಾರ್ದು.
ಅದೇ. ಹ್ಞೂ.
8 ದಿನದ ಆಗೋದು 12 ದಿನ ಆಗಲಿ, ಏನು ತಲೆನೇ ಕೆಡ್ಸ್ಕೋಬಾರ್ದು. ನಡ್ಕೊಂಡು ಬಾ. ನೀನು 10 ಕಿಲೋಮೀಟ್ರ್ ನಡೀತೀಯ, 5 ಕಿಲೋಮೀಟ್ರ್ ನಡಿ.
ಅಷ್ಟೇ.
ಇವಾಗ ನಮ್ಮ ಬ್ಯಾಚಲ್ಲಿ ಸ್ಟಾರ್ಟಿಂಗ್ 55 ಕಿಲೋಮೀಟ್ರ್ ನಡಿಬೇಕು.
ನೀವು ಇಷ್ಟೇ ದಿನಕ್ಕೆ ಹೋಗ್ಬೇಕು ಅಂತ ಇದೆ ಗೋಲೇನಿಲ್ಲ.
ಗೋಲ್ ಐತೆ ಮಂಜ ಅವ್ರ ಬ್ಯಾಚಲ್ಲಿ.
ಹ್ಞೂ.
ನಾನು ಕರ್ಕೊಂಡು ಬರೋದ್ರಿಂದ ಬನ್ನಿ, ಯಾರು ನಡೀತೀರೋ ನಡಿ.
ಹಾಂ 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 ಹಾಂ.
ಇವಾಗ ಇನ್ನೊಂದು ತೀರ್ಮಾನ ಮಾಡಿದ್ದೀನಿ, ಈ ವರ್ಷ ಕತ್ಲ ಆಗ್ಬಿಟ್ರೆ ಮುಂದಕ್ಕೆ ಹೋಗ್ಬಾರ್ದು, ಅಲ್ಲಿ ಎಲ್ಲ ನನ್ನ ಆಲ್ಟು ಹಿಂಗೆ ತೀರ್ಮಾನ ಮಾಡಿದ್ದೀನಿ.
ಹ್ಞೂ. ಅಷ್ಟು. ಹ್ಞೂ. 6 ಗಂಟೆ ಇಲ್ಲ 7 ಗಂಟೆ.
ಹಾಂ, ಯಾಕಂದರೆ ಈ ಗಾಡಿಗಳು ಸರಿ ಇಲ್ಲ, ಬರೀ ಕುಡ್ದುಬಿಟ್ಟು ಹೆಂಗೆಂಗೆ ಓಡಿಸ್ತವ್ರೆ.
ಹೌದು ಸ್ವಾಮಿ. ನಾವು ಬರೋವಾಗ ರೈಟ್ ಸೈಡಲ್ಲೇ ಬರ್ತೀವಿ.
ಹೆಚ್ಚು ಕಮ್ಮಿ ಆಗ್ಬಿಟ್ರೆ
ಅದೇ. ಮತ್ತೆ ಬೆಳಗ್ಗೆ 6 ಗಂಟೆಗೆ ಬಿಟ್ಬಿಡ್ತೀರಾ?
ಬೆಳಗ್ಗೆ 4 ಗಂಟೆಗೆ 3:45 ಬಿಡ್ತೀನಿ.
ಹಾಂ, ಬೆಳಗ್ಗೆ ಬೇಗ ಬಿಡ್ತೀರಾ?
ಹಾಂ, ಬೆಳಗ್ಗೆ ಬೇಗ ಬಿಡ್ತೀವಿ.
ಬೆಳಗ್ಗೆ ನಿದ್ದೆನಲ್ಲಿ ಇರ್ತಾರಲ್ಲ, ಅವಾಗ ಹೆಂಗೆ?
ಅದು ನಾವು ಹುಷಾರಾಗಿ ಬರಬೇಕು.
ಅದೇ ರೈಟ್ ಸೈಡಲ್ಲಿ ಬರ್ಬೇಕು ಸ್ವಾಮಿ.
ಹೌದು, ರೈಟ್ ಸೈಡ್ ಬಂದ್ರೂ ಸರಿ, ಲೆಫ್ಟ್ ಸೈಡ್ ಬಂದ್ರೂ ಸರಿ, ನಾವು ಹುಷಾರಾಗಿ ಬರಬೇಕು.
ಹ್ಞೂ. ಹ್ಞೂ.
ನಮ್ಮ ಗುರುಗಳು ಹೇಳಿದಾರ, ರೈಟ್ ಸೈಡಲ್ಲಿ ಹೋಗ್ರಿ, ರೈಟ್ ಸೈಡಲ್ಲಿ ಹೋಗ್ರಿ ಅಂತ. ನಾವು ಹೆಂಗೆ ಹೋದ್ರೆ ನಾವು ಹುಷಾರಾಗಿ ಬರಬೇಕು.
ಅದೇ ನನಗೆ ಈ ಕೋಲುಗಳು ನೋಡ್ಬಿಟ್ಟು ತುಂಬ ಆಶ್ಚರ್ಯ ಆಗ್ಬಿಡ್ತು ನಿಜ.
ನೋಡು,
ಬೆಂಗಳೂರಿಂದ ಬಂದಿದ್ದೀರಾ ಸ್ವಾಮಿ, ಆ ಕೋಲು ನೋಡಿ ಹೆಂಗಾಗ್ಬಿಟ್ಟಿದ್ಯೋ.
ಸ್ವಾಮಿ, ಪಾದಯಾತ್ರೆ ಮಾಡೋದು ಅರ್ಥ ಏನಕ್ಕೆ ಮಾಡ್ಬೇಕು ಪಾದಯಾತ್ರೆ ಅಂತೇಳಿ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ.
ಹ್ಞೂ.
ನೀವೇ ತಿಳಿಸಿ ಸ್ವಾಮಿಗಳೇ.
ನೀವೇ ಹೇಳಿ ಗುರುಗಳು.
ನಿಮ್ಗೆ ಗೊತ್ತಿರೋದು ಹೇಳಿ ಸ್ವಾಮಿ, ಅವ್ರು ಆಮೇಲೆ ಹೇಳ್ತಾರೆ ನಿಮ್ಗೆ ಎಷ್ಟು ಮಾತ್ರ
ಹೇಳಪ್ಪ.
ಸ್ವಾಮಿ, ಪಾದಯಾತ್ರೆ ಅನ್ನೋದು ನಮ್ಮ ಕರ್ಮ ಒಂದು ಕಲಿಯೋಕ್ಕೆ ಮೇಯ್ನ್ ಎತ್ತುಕೊಂಡ್ರೆ ನಾವು ತಗೊಳ್ಳೋದು ನನ್ನ ಕಡೆಯಿಂದ ಬಂದಿರೋದು, ಬೇರೆ ಯಾರು ನನಗೆ ಹೇಳ್ಕೊಟ್ಟಿಲ್ಲ, ನಾನು ಅರ್ಥ ಮಾಡ್ಕೊಂಡಿರೋದು.
ಗೊತ್ತಿದೆ ಅಂತ. ಹ್ಞೂ. ಹಾಂ ಸರ್. ಹ್ಞೂ.
ಇವಾಗ ನಾವು ಮನೆ ಎಷ್ಟೋ ವರ್ಷ ಪೂರ್ತಿ ಶೋಕಿಂದ ತಿರುಗ್ತೀವಿ, ಏನೋ ಒಂದು ಗೊತ್ತಿಲ್ದ್ರು ಗೊತ್ತಿದ್ರು ಒಂದು ತಪ್ಪು ಮಾಡಿರ್ತೀವಿ.
ಹ್ಞೂ. ಹ್ಞೂ.
ಆ ತಪ್ಪನ್ನ ಕಲಿಸ್ಕೊಳಕ್ಕೆ ಹೆಂಗೆ?
ಹ್ಞೂ.
ನಮ್ಮ ತಿಮ್ಮಪ್ಪನಿಗೆ ಪಾದಯಾತ್ರೆ ಮಾಡ್ಕೊಂಡು ಬರ್ತೀವಿ ಏನಂದರೆ, ಅವನು ನಮಗೆ ಪರಿಹಾರ ಮಾಡಿಕೊಡ್ತಾನೆ, ಕಷ್ಟಗಳು ತಡ್ಕೊಳಕ್ಕೆ ಶಕ್ತಿ ಕೊಡ್ತಾನೆ. ನಾವು ವರ್ಷ ಎಲ್ಲ ಗೊತ್ತಿದ್ರು ಗೊತ್ತಿಲ್ದ್ರು ಮಾಡ್ತೀವಿ ಏನೋ ಒಂದು, ಅದನ್ನು ತೀರ್ಸ್ಕೊಳ್ಳೋಕ್ಕೆ ಸ್ವಾಮಿ ಹತ್ರ ಬರ್ತೀವಿ.
ಹ್ಞೂ.
ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವು ಟೈಮಲ್ಲಿ ಈಸಿಯಾಗಿ ಬಂದಿರ್ತೀರ,
ಹ್ಞೂ. ಹೌದು.
ಹಾಂ
ಕೆಲವು ಟೈಮಲ್ಲಿ ಕಷ್ಟ ಕೊಟ್ಟಿರ್ತಾನೆ, ಕೆಲವು ಟೈಮಲ್ಲಿ ಇದು ಬೇಡವೇ ಬೇಡ ಅನಿಸಿರುತ್ತೆ.
ಹೌದು.
ಹಾಂ, ನಾನು ಹೇಳ್ತೀನಿ ನೋಡೋಣ,
ಹೌದು ಸ್ವಾಮಿ.
ಕರೆಕ್ಟಾ?
ಅಲ್ತ್ಬಿಡ್ತೀನಂತ.
ಆವಾಗ ಸ್ವಾಮಿ ಎಲ್ಲ ಸೂಕ್ಷ್ಮೆ ಕೊಟ್ಟು ನೋಡ್ತಾನೆ, ಇವ್ರು ಬರ್ತಾರ ಬರಲ್ವಾ, ಏನು ಮಾಡ್ತಾರೆ ನೋಡಲ್ಲ.
ಸ್ವಾಮಿ, ಇವಾಗ ನಿಮ್ಮ ಜೊತೆ ಬೇರೆ ಎಷ್ಟು ಜನ ಬೇಕಾದರೂ ಬರ್ಬೋದಾ?
ನೂರಾರು ಜನ ಬರ್ಬೋದು. ಹೆಂಗಸ್ರು
ಹೆಂಗ್ಸ್ರು ಬಿಟ್ಟು.
ಕ್ಯಾನ್ಸಲ್ ಮಾಡಿದ್ದೀನಿ.
ಹೆಂಗ್ಸರು ಬಿಟ್ಟು ಗಂಡು ಮಕ್ಳು ಎಷ್ಟು ಜನ ಬೇಕಾದರೂ ಬರ್ಬೋದು.
ಗಂಡು ಮಕ್ಳು ಎಷ್ಟು ಜನ ಬರ್ಬೋದು.
ಬೆಂಗಳೂರಿಂದ ಬರೋದು.
ಬೆಂಗಳೂರಿಂದ ಬರಬೇಕು, ನಮ್ಮ ಮನೆ ಹತ್ರದಿಂದ ಮಾಲೆ ಹಾಕ್ಸ್ತೀನಿ.
ಹಾಂ.
ಅವ್ರು ಮೂರೊತ್ತು ಊಟ, ಕರ್ಕೊಂಡು ಹೋಗೋದು, ಕರ್ಕೊಂಡು ಬಂದು ಎಲ್ಲಿ ಕರ್ಕೊಂಡು ಹೋದ್ನೋ ಅಲ್ಲಿ ಕರ್ಕೊಂಡು ಬಂದು ಬಿಟ್ಬಿಡ್ತೀನಿ.
ಹಾಂ. ಹಾಂ.
ಅವ್ರವ್ರ ಊರಿಗೆ ಅವ್ರವ್ರ ಗಾಡಿ ಹತ್ತಿ ಹೋಗ್ಬೋದು.
ನಿಮ್ಮ ಮೊಬೈಲ್ ನಂಬರ್ ಹಾಕ್ಬೋದಾ ಇದರಲ್ಲಿ?
ಹಾಕಿ.
ಹೇಳಿ ಸ್ವಾಮಿ ನಂಬರ್ ಹಂಗೆ.
8197252085. Srivalli, Kodageli gate, Bangalore, Hebbal, Yelahanka ಸೆಂಟ್ರಿಗಿರುತ್ತೆ. Kodageli gate, Sanjeevi Nagar, 4th cross, Gundanjaneya ದೇವಸ್ಥಾನ.
ಅಲ್ಲಿ ನಿಯರ್ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ಇದು ಮಾಡ್ತೀರ.
ನಮ್ದು ಅಥವಾ ಬ್ಯಾನರೇ ಇರುತ್ತೆ ಅಲ್ಲಿ.
ಹ್ಞೂ.
ಸ್ವಾಮಿ, ನಿಮ್ಮನ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ಸ್ವಾಮಿ.
ಬ್ಯಾನರೇ ಐತೆ ನಮ್ಮದು.
ಹ್ಞೂ.
ನಮ್ಮದು ಬ್ಯಾನರ್ ಐತೆ, ಗಾಡಿಯಲ್ಲಿ 3 ಬ್ಯಾನರ್ ಐತೆ. ಏರಿಯಾಲ್ಲ ಸುತ್ತು ಒಂದು 10 ಬ್ಯಾನರ್ ಹಾಕಿರ್ತೀನಿ.
ಹ್ಞೂ.
ಯಾಕೆ ಹಾಕಿದ್ದೀನಿ ಬ್ಯಾನರ್ ನನ್ನ ಫೋಟೋ ಅಂತ ಹೇಳಿ. ಇವಾಗ ಗಂಡಸು ಅಂತ ಬರ್ತಾರೆ ಅದು ನೋಡೋಕ್ಕೆ, ಬಟ್ ನಾನು ಬಂದು ಹಿಂಗಿದ್ದೀನಿ, ಬಂದು ವಾಪಸ್ ಹೋಗ್ಬಾರ್ದು ಅವ್ರು ಬೇಜಾರಾಗಿ, ಏ ಇವ್ರ ಜೊತೆಗೆ ಹೆಂಗೆ ಹೋಗೋದಂತ.
ಹೌದು. ಹ್ಞೂ. ಸ್ವಾಮಿ, ಇವಾಗ ಚಿಕ್ಕ ಮಕ್ಳು ಬರ್ಬೋದಾ ನಿಮ್ಮ ಹತ್ರ?
ಯಾರು ಬೇಕಂದ್ರೆ ಕರ್ಕೊಂಡು
ಅಲ್ಲ, ಹೆಂಗ್ಸ್ರು ಅಂದ್ರಲ್ಲ, ಅದಕ್ಕೆ ಚಿಕ್ಕ ಮಕ್ಕಳು ಅಂತ.
ಅವರು ನಡಿಬೇಕಲ್ವ, ಅವರು ಅವ್ರ ಮಕ್ಕಳು ಎತ್ಕೊಂಡು ಬರೋರು ಬರ್ಬೋದು, ಅದೆಲ್ಲ ಏನಿಲ್ಲ.
ಅದೇ. ಹ್ಞೂ.
ಬಟ್ ಮಾಲೆ ಹಾಕ್ಕೋಬೇಕು.
ಅದೇ. ಏಜ್ ಆಗಿರೋರು ಬರ್ಬೋದು.
ಮಾಲೆ ಹಾಕ್ಕೋಬೇಕು.
ಹ್ಞೂ.
ಏಜ್ ಆಗಿರೋದು ಹೆಂಗ್ಸ್ರು ಗಿಂಗ್ಸೆಲ್ಲ ಬೇಡ.
ಅಂದ್ರೆ ಹೆಂಗಸರು ಇಲ್ಲ, ಹೆಂಗಸರು ಮಾತ್ರ ಇಲ್ಲ.
ಈ ಚಿಕ್ಕ ಮಕ್ಕಳಂದ್ರೆ ಅದೆಲ್ಲ ಇಲ್ಲ, ಬೇರೆ ಗಂಡು ಮಕ್ಕಳು ಮಾತ್ರ.
ಹೆಂಗ್ಸರು ಏಜ್ ಆಗಿದ್ರೂ ಇಲ್ಲ, ಏನೂ ಇಲ್ಲ. ಹ್ಞೂ. ಹ್ಞೂ.
ಯಾಕೆಂದರೆ ಹೋದ ಸಾರಿ ಕರ್ಕೊಂಡು ಬಂದು ತುಂಬ ಅನುಭವಿಸ್ಬಿಟ್ಟೆ ನಾನು.
ಅದೇ ಕಷ್ಟ ಆಗಿರುತ್ತೆ.
ಯಾಕೆಂದರೆ ಅವರಿಂದ ನಾನು ಪುಷ್ ಮಾಡಿ ಮಾಡಿ ಎಲ್ಲರಿಗೂ ಹಿಂದೆ ಆಗ್ಬಿಟ್ಟೆ. ರಾತ್ರಿ 12 ಗಂಟೆಗೆ ಆ ಸ್ಪಾಟ್ಗೆ
1:30 ಸೇವೆ.
ಇವಾಗ ಟಿಫನ್ ಎಲ್ಲಿ ಸ್ವಾಮಿ ನಿಮಗೆ?
ಟಿಫನ್ ಹೋಟ್ಲು. ಯಾಕೆಂದರೆ ಅಡುಗೆ ಭಟ್ರಿಗೆ
ಹೋಟ್ಲಲ್ಲಿ. ಹಾಂ ಹಾಂ ಹಾಂ.
ಈ ಸಲ
ಹುಷಾರಿಲ್ಲ. ಅವ್ರಿಗೆ ರಾತ್ರಿನೇ ಹೇಳ್ಬಿಟ್ಟೆ, ಬೇಡಪ್ಪ ನಿನ್ನ ಪಾತ್ರೆ ಎಲ್ಲ ತೊಳೆದು ಎಲ್ಲ ಗಾಡಿ ಎಲ್ಲ ತುಂಬಿಡು ಸಾಮಾನು, ನೀ ಅಡುಗೆ ಮಾಡೋದು ಬೇಡ, ನಾವು ಹೋಟ್ಲಲ್ಲಿ ಏನು ಬಂದ್ಬಿಟ್ಟಿದ್ವಿ, ನಾಷ್ಟ ಒಂದು ಟೈಮ್ ಮಾಡೋದು, ಮುಂದಕ್ಕೆ ಹೋದರೆ ಅದೊಂದು ಹೋಟ್ಲು ವೆಜ್ ಹೋಟ್ಲು ಸಿಗುತ್ತೆ.
ಹ್ಞೂ. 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 ಐತೆ. ಬನ್ನಿ ಸ್ವಾಮಿ, ನಮ್ಮದು ಮಾಡ್ತಾ ಇದ್ದಾರೆ. ನಮ್ಮದಿದೆ ಇಲ್ಲಿ ಈ ಲಾಸ್ಟಲ್ಲಿ.
ಎಲ್ಲಿ ಇಲ್ಲ ಅಷ್ಟಲ್ಲ, ನಾವು ಇನ್ನೂ ಲೇಟ್ ಮಾಡೋದು.
ಹ್ಞೂ. ಹೌದಾ?
ಮಾತ್ರೆ ಹಾಕ್ಕೋಬೇಕು, ಶುಗರ್ ನಮಗೆ ಮಾತ್ರೆ ಹಾಕ್ಕೋಬೇಕು.
ಹ್ಞೂ. ಅಂದರೆ ಈಗ ಬಂದರೆ.
ಸೇವೆಗೂ ಇಚ್ಛೆ ಇದ್ದ ಭಕ್ತರು ಯಾರು ಬೇಕಾದ್ರೂ ಬಂದು ಮಾಡ್ಬೋದು. ಅವ್ರಿಗೂ ಮಾಲೆ ಹಾಕ್ತೀವಿ.
ಹಾಂ,
ಸೇವೆ ಮಾಡೋಂಥವ್ರಿಗೂ
ಹ್ಞೂ.
ಸೇವೆ ಮಾಡೆ,
ಮಾಲೆ,
ಹ್ಞೂ.
ಡ್ರೈವರ್ ಕೆಲಸ, ಡ್ರೈವರ್ ಗಾಡಿ ಓಡಿಸ್ಬೋದು, ಆಮೇಲೆ ಅಡುಗೆ ಬಡಿಸ್ಬೋದು, ಭಟ್ರು ಕೆಲಸ ಮಾಡ್ಬೋದು, ಏನು ಕೆಲಸವನ್ನು ಮಾಡ್ಬೋದು.
ಹ್ಞೂ. ಹ್ಞೂ.
ಸೇವೆ ಮಾಡೋರ್ಗೂ ಮಾಲೆ ಹಾಕಿಸ್ತೀವಿ.
ಅವ್ರಿಗೂ ಮಾಲೆ ಹಾಕ್ತೀವಿ. ಅವ್ರಿಗೂ ಎರಡು ಜೊತೆ ಬಟ್ಟೆ ಕೊಡ್ತೀವಿ, ಆ ಥರದ್ದೊಂದು ಜೋಳಿಗೆ ಬ್ಯಾಗ್ ಕೊಡ್ತೀವಿ.
ಹಾಂ, ಕರ್ಕೊಂಡು
ಮಾಲೆಗೂ ದುಡ್ಡು ತಗೊಳಲ್ಲ.
ಹ್ಞೂ.
ನಾವು ಕೊಡಗಲ್ ಗೇಟಿಂದ ಹೆಂಗೆ ಕರ್ಕೊಂಡೋಗಿ ತಿಮ್ಮಾಪುರ ಬಂದ್ನೋ ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಬಿಟ್ಬಿಡ್ತೀವಿ.
ಹ್ಞೂ. ಹ್ಞೂ.
ಅಲ್ಲಿ ಸ್ವಾಮಿ ಫೋಟೋ.
ಸ್ವಾಮಿ, ನಿಮ್ಮ ಜೊತೇಲಿ ಕೋಲಾರದಿಂದ ನಾವು ಬರ್ಬೋದಾ ನಿಮ್ಮ ಜೊತೇಲಿ?
ಈಗ ನೀವು ಇರು. ಹಾಂ.
ಹಾಂ, ಅಲ್ಲಿಂದ ಆಗಲ್ಲ, ಅದು ಬೇರೆ ಥರ.
ಅಲ್ಲಲ್ಲ, ನೀವು ಬರ್ತಾ ಇರ್ತೀರ ನಿಮ್ಮ ಜೊತೆಯಿಂದ?
ನಿಮ್ಮ ಜೊತೆಗೆ ಅಲ್ಲಿಂದ ಜಾಯ್ನ್ ಆಗ್ಬೋದಾ ಅಂತ ಕೇಳ್ತಾ ಇದ್ದೇನೆ.
ಜೈನ ಆಗೋದನ್ನ ಮಾಲೆ ಹಾಕಿರಲ್ಲ ಸ್ವಾಮಿ, ನಾಳೆ ಜವಾಬ್ದಾರಿಗಳು ಬೇರೆ,
ಅಲ್ಲ ಸ್ವಾಮಿ, ಈಗ ನಾವು ಒಂದೆರಡು ದಿವಸ ಮುಂಚೆ ಮಾಲೆ ಹಾಕ್ಕೊಂಡ್ ಬರ್ತೀವಿ ಅಂದ್ಕೊಳ್ಳಿ.
ಜವಾಬ್ದಾರಿ ಇರುತ್ತಲ್ಲ ಸ್ವಾಮಿ.
ಹಾಂ ಹಾಂ, ಕರೆಕ್ಟ್. ಅದಕ್ಕೆ.
ಜವಾಬ್ದಾರಿಯಿಂದ ಒಂದು ಇದೆ.
ಹ್ಞೂ.
ಎಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ, ಎಲ್ಲಿಂದ ಮುಗಿಸಿದ್ರಿಂದ ಜವಾಬ್ದಾರಿ ಬೇಕು.
ಬೇಕಾದರೆ ಒಂದಿನ ಮುಂಚೆ ಬಂದು ಮಾಲೆ ಹಾಕೊಂಡು ನಿಮ್ಮ ಜೊತೆ ಇದ್ದು ಅಲ್ಲಿಂದ ಸ್ಟಾರ್ಟ್ ಮಾಡ್ಬೋದು.
ಅಲ್ಲಿಂದ ಹೊರಟಬೋದು.
ಹಾಂ, ಅದೇ.
ಯಾಕಂದ್ರೆ ನಿಮ್ಗೆ ಏನು ಖರ್ಚು ಬರಲ್ಲ, ಪ್ರತಿಯೊಂದು ನಮ್ಮದೇ ಇರುತ್ತೆ.
ಹೌದು.
ನೀವೇನು ನಡೆಯೋದು ಮಾತ್ರ ನಿಮ್ಮ ಕೆಲಸ,
ಊಟ ತಿಂಡಿ ಪ್ರತಿಯೊಂದು ನಮ್ದೇ.
ಪ್ರತಿಯೊಂದು ನಮ್ಮದೇ ಇರುತ್ತೆ.
ಅಲ್ಲಿ ಬೆಟ್ಟದ ಮೇಲೆ ಖರ್ಚೆಲ್ಲ ನಿಮ್ದು, ಏನಾದ್ರು ಪ್ರಸಾದ
ಹಾಂ.
ಯಾವಾಗ ಬೆಟ್ಟ ನೋಡಿ ಸಮಯ, ಈ ಕೆಳಗಡೆ ಅಲ್ಪುರಿ ಮೆಟ್ಲೆ ನಾವು ಹೋಗೋದು,
ಗಿಸಾದ ಆ ಥರ ಏನಾದ್ರು ತಗೊಂಡು.
ಹ್ಞೂ.
ಶ್ರೀಹರಿ ಮೆಟ್ಲು ಹೋಗಲ್ಲ.
ಹ್ಞೂ.
ಶ್ರೀಹರಿ ಮೆಟ್ಲು ಮುಚ್ಚು ಇದು ಎದೆ ಕಟ್ಟುತ್ತಾ ಇದೆ.
ಅದು ಇದಿದೆ ಸ್ವಾಮಿ, ಕಡ್ದಿದೆ ಜಾಸ್ತಿ.
ನನ್ನ ಅನುಭೋಗ. ನನಗೆ ಹಿಂಗೈತ ಮೆಟ್ಲು, ಅದು ನಮ್ಮ ಕೈಲಿ ಆಗಿಲ್ಲ.
ಹೌದೌದು.
ಅದಕ್ಕೆ ಅಲ್ಪುರಿ ಮೆಟ್ಲಿಂದ ನಾನು ಮಾಡಿದ್ದೀನಿ,
ಅದು ಆ ಕಡೆ ಸ್ವಲ್ಪ ಸೇಫ್ಟಿ ಕೂಡ ಇಲ್ಲ ಸ್ವಾಮಿ, ಯಾಕಂದ್ರೆ ಇದು ಇದು ಹಾಕಿಲ್ಲ.
ಇಕ್ಕಟ್ಟೈತೆ.
ಹ್ಞೂ, ಇಕ್ಕಟ್ಟೈತೆ, ಕಷ್ಟ ಆಗ್ತದೆ ಸ್ವಲ್ಪ ಹತ್ತಕ್ಕೆ.
ಆದ್ದರಿಂದ ಅಲ್ಪುರಿ ಮೆಟ್ಲಿಗೆ ಹೋಯ್ತೀವಿ. ಅಲ್ಪುರಿ ಮೆಟ್ಲಲ್ಲಿಂದ ಹೋಯ್ತಾ ಇದ್ದೀವಿ ನಾವು.
ಅಲ್ಪಿರಿ ಮೆಟ್ಲಾದ್ರೆ ಚೆನ್ನಾಗಿದೆ.
ಆ ಮೆಟ್ಲು ಎಕ್ಕ ಗಂಟ ನಮ್ಮದು ನಾಷ್ಟ, ಮಧ್ಯಾಹ್ನ ಊಟ ಇರುತ್ತೆ ಸ್ವಾಮಿ.
ಹ್ಞೂ.
ಅಲ್ಪುರಿ ಮೆಟ್ಲು ಐತಲ್ಲ, ಅಲ್ಲಿ ಗಂಟ ಮಧ್ಯಾಹ್ನ ಊಟ ಇರುತ್ತೆ.
ಹ್ಞೂ. ಹ್ಞೂ.
ಅಲ್ಲಿ ಎಕ್ಕಿದ ಮೇಲೆ ನಿಮ್ಮದು ಎಲ್ಲ ಊಟದ ಕೆಳಗಡೆ ಇಳಿಯೋ ಗಂಟಲು ನಿಮ್ಮದೇ, ಮನೆಗೆ ಹೋಗೋ ಗಂಟನೂ ಊಟ ನಿಮ್ಮದೇ.
ಆಮೇಲೆ ಕೆಳಗಡೆ ಇಳಿಯೋ ಗಂಟ. ಅದೇ. ಹ್ಞೂ, ಜವಾಬ್ದಾರಿ ಹಂಗೆ.
ಕರ್ಕೊಂಡು ಹೋಗೋದು ಮಾತ್ರ ನಮ್ಮದು.
ಹಾಂ, ಅದೇ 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 ಎಕ್ಸ್ಪೆನ್ಸಸ್.
ಮಾಲೆ ಇರೋವರೆಗೂ ನಮ್ದು, ಮಾಲೆ ಬಿಚ್ಚಾದ್ಮೇಲೆ ಎಲ್ಲ ನಿಮ್ದು.
ಹಾಂ, ಅದು.
ಮಾಲೆ ಹೋಗಿ ಕೆಳಗಡೆ ಅದೇ ಅಲ್ಪುರಿ ಮೆಟ್ಲು ನೀವು ಕಾಲಿಕ್ತೀರಲ್ಲ, ಅಲ್ಲಿ ಗಂಟ ಊಟ ನಮ್ಮದು.
ಹ್ಞೂ. ಹ್ಞೂ.
ಅದು ಮುಗಿದ ಮೇಲೆ ಬೆಟ್ಟ ಹಾಕ್ಬಿಡ್ತೀರ, ಅಲ್ಲ ನಿಮ್ಮದು ಊಟ ತಿಂಡಿ ಗಿಂಡಿ ಎಲ್ಲ.
ಹ್ಞೂ. ಸಾಕು ಸ್ವಾಮಿ, ಇಷ್ಟು ಮಾತ್ರ ಸೌಲಭ್ಯ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ಇದು ಮಾಡಬೇಕಷ್ಟೆ.
ಸ್ವಾಮಿ ನಮ್ಮ ಗುರುಗಳು ಕೊಡ್ತಾಯಿದ್ರು.
ಹ್ಞೂ.
ನಮ್ಮ ಬಾಲಾಜಿ ಸ್ವಾಮಿ ಅಂತ ಒಬ್ರು ಇದ್ದಾರೆ, ಅವರು ಇದ್ದಾರೆ. ಅವ್ರು ಹೋಗಿ ಇವಾಗ ತಿರ್ಗಾ ರಿಟರ್ನ್ ಆಗ್ಬಿಟ್ರು.
ಹ್ಞೂ.
ಅವ್ರ ಕಡೆಯಿಂದ ಅವ್ರು ಹೋಗಿ ಅವ್ರ ಹತ್ರ ನಾನು ಇದೆಲ್ಲ ಮಾಡಿಸ್ಕೊಂಡು ಇವಾಗ ನಾನು ಮಾಡಿಸ್ತಾ ಇದ್ದೀನಿ.
ಮಾರ್ಗದರ್ಶನ ತರ್ಕೊಂಡು ಇವಾಗ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರ. ಒಳ್ಳೇದಾಗಲಿ ಸ್ವಾಮಿ.
ಎಲ್ರಿಗೂ ಒಳ್ಳೇದಾಗಲಿ ಸ್ವಾಮಿ.
ಅಷ್ಟೇ.
ಹೋಗೋದು ಏನು ಎತ್ಕೊಂಡು ಹೋಗಲ್ಲ, ಏನಿಲ್ಲ, ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗೋದು, ಎಲ್ಲ ಇಲ್ಲೇ ಬಿಟ್ಟು.
ಹೌದು ಸ್ವಾಮಿ, ಏನು ತಗೊಂಡು ಹೋಗ್ತಾರೆ? ಹ್ಞೂ.
ಎಲ್ಲ ಹೇಳಿದ್ರು, ಈ ಹಳೆ ಪಾತ್ರೆಗಳೇ ತಗೊಂಬಿಡು, ಅದೆಲ್ಲ ನಾನ್ ವೆಜ್ ಮಾಡಿರ್ತಾರೆ.
ಹ್ಞೂ.
ಪಾತ್ರೆ ಮಾತ್ರ 1 ಲಕ್ಷ
ಬೇಡ.
ಏಯ್, ಫೋನ್
ತಗೊಂಡಿದ್ರು.
ಹ್ಞೂ.
ಮಾಡಿದ್ರೆ ಫೋನ್ ತೆಗಿಯೋಕ್ಕಾಗಲ್ಲ ಒಂದು.
1 ಲಕ್ಷಕ್ಕೆ ತಗೊಂಡೆ
ನಾನು ಟೆಂಪೋನ ಆಯ್ತಪ್ಪ.
ಹ್ಞೂ.
ಪಾತ್ರೆ, ಹೊಸ ಪಾತ್ರೆಗಳು.
ಹ್ಞೂ.
ಯಾಕೆಲ್ಲ ಅದು ನಾನ್ ವೆಜ್ ಎಲ್ಲ ಮಾಡಿರ್ತಾರೆ, ಇವ್ರ ಹತ್ರ ತಗೊಂಡೋದ್ರೆ.
ಹೌದು.
ಆದ್ದರಿಂದ ನಾವು ಹಿಂಗೆ ಮಾಡಿಕೊಂಡು ಇವಾಗ ಎಲ್ಲ ಏನು ಆಚೆ ತಗೊಳಂಗಿಲ್ಲ, ಬರೀ ರೇಷನ್ ಮಾತ್ರ.
ಬೆಂಗಳೂರಿಂದ ಚಪ್ಪಲಿ ಹಾಕ್ದಿರ ಬಂದಿರೋ,
ಎಲ್ಲಿಂದ?
ಹ್ಞೂ.
ಬೆಂಗಳೂರು.
ರೇಷನ್ ಅಂದರೆ ಅದು ಸ್ಪಾನ್ಸರ್ ಕೊಟ್ಬಿಡ್ತಾರೆ ರೇಷನ್ನು.
ಹ್ಞೂ.
ಅವರ ಇವ್ರ ಹತ್ರ ಕೊಟ್ಕೊಂಡು ಗಾಡಿ ದುಡ್ಡು ಅದು ಇದು ನಾನು 1 ಲಕ್ಷ ಫೈನಾನ್ಸ್ ಎತ್ಕೊಂಡು ಕೊಟ್ಬಿಟ್ಟೆ. ಹೋದ ಸರಿ 3 ಲಕ್ಷ ಆಯಿತು, ಈ ಸಾರಿ ಬರೀ 50,000 ಆಯಿತು.
ಹ್ಞೂ. ಹ್ಞೂ. 3 ಜನ ಬಂದಿದ್ದೀರ ಅದಕ್ಕೆ.
ಗಾಡಿಗೆ ಮಾತ್ರ ದುಡ್ಡು,
ಹ್ಞೂ.
ಬೇರೆ ಅದಕ್ಕೆಲ್ಲ ದುಡ್ಡು ಇಲ್ಲ, ಎಲ್ಲ ನಮ್ಮ ಇರೋರೇ ಕೊಡ್ದು. ಅಲ್ಲೇ ನಾನು ಅನ್ನದಾನ ಹಾಕಿದೆ, 8 ಮೂಟೆ ಅಕ್ಕಿ ಹಾಕಿ ಅನ್ನದಾನ ಮಾಡಿದ್ದೀನಿ.
ಹ್ಞೂ. ಹ್ಞೂ.
ಎಲ್ಲಿ? ನಮ್ಮ ಗುಂಡಾಂಜನ ದೇವಸ್ಥಾನದಲ್ಲಿ ಭಜನೆ ಇಕ್ಕಿದ್ದೆ.
ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ. ಹ್ಞೂ.
ಭಜನೆ ಇಕ್ಕಿ ಭಜನೆ ಅವರು ವಿಜಯಪುರದವ್ರು,
ಎಲ್ಲಿ? ಅತ್ತಿಗುಪ್ಪೆ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ,
ಅಲ್ಲ, ಕೋಟಿಗಲ್ಲಿ ಬೆಂಗಳೂರು.
ಇಲ್ಲಲ್ಲ ಕೊಡಗೆಲೆ ಗೇಟೆ ಹೆಬ್ಬಾಲ್ ಹತ್ರ, ಹೆಬ್ಬಾಲ್ ಹತ್ರ.
ಕೊಡಿಗೆಹಳ್ಳಿ. ಹಾಂ ಹ್ಞೂ ಹ್ಞೂ
ಯಲಹಂಕ.
ಅಲ್ಲಿ ವಿಜಯಪುರದವರೇ ಭಜನೆಗೆ ಬಂದಿರು, ದೇವನಹಳ್ಳಿಯವರು.
ಹ್ಞೂ. ದೇವನಹಳ್ಳಿ. ಹ್ಞೂ.
ಅವರು ಬಂದು ಅಲ್ಲಿ ಭಜನೆ ಮಾಡಿದ್ರು. 8 ಮೂಟೆ ಅಕ್ಕಿ ಆಗದ ಅನ್ನ ಸಾಂಬಾರು ಕೇಸರಿ ಎಲ್ಲ ಮಾಡಿ ಅನ್ನದಾನ ಮಾಡಿದೆ. ಈ ಶನಿವಾರ ಮಾಡಿದೆ, ನೆಕ್ಸ್ಟ್ ಶನಿವಾರ ಗಾಡಿ ಇದು ಪಾದಯಾತ್ರೆ ಬಂದು 2 ದಿನ ಮುಂಚೆನೇ ಮಾಡ್ತೀವಿ.
ಹಾಂ.
ಈ ಸತಿ ನಾನೇನು ಮಾಡಿದೆ, 2 ದಿನ ಮುಂಚೆ ಮಾಡಿದೆ, ನಾವು ಹೊರಡೋಕ್ಕೆ ರೆಡಿ ಮಾಡೋಕ್ಕಾಗಲ್ಲ.
ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ.
ಫಸ್ಟ್ ಒಂದು ವಾರ ಮುಂಚೆ ಪೂಜೆ ಮುಗಿಸ್ಬಿಟ್ರೆ ಇದು ಹೊರಡ್ಬೋದು.
ಹ್ಞೂ.
ಎಷ್ಟು ಜನ ಬಂದಿದ್ದೀರ ನೀವು?
ಸ್ವಾಮಿ, ಮೂರೇ ಜನ.
ಮೂರು ಜನ.
ಸ್ವಾಮಿ, ಈಗ ಸ್ನಾನ ಗಿನ ಮಾಡಬೇಕು ಅಂದ್ರೆ ಹೆಂಗೆ ನೀವು ಅಲ್ಲಿ?
ಸ್ವಾಮಿ, ನೀರಿರೋ ಜಾಗದಲ್ಲಿ ಸ್ನಾನ ಮಾಡ್ತೀವಿ.
ಕೆರೆ ಹತ್ರ ಅಲ್ಲ?
ಕೆರೆ ಎಲ್ಲ ಆ ಕಾಣಿಪಾಕಮ್ಮ ಹಂಗೆಲ್ಲ ಇರುತ್ತೆ.
ಹಾಂ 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 ಹಾಂ.
ನಾನು ಮಾಡ್ತೀವಿ, ಅವಾಗ ನಮ್ಮವರೇ ನೀರು ಹಿಡ್ದಿಕ್ಕಿರ್ತಾರಲ್ಲ, ಹಂಗೆ ಡಬ ದಬ ಅಂತ ಉಯ್ಕೊಂಡು ಬರ್ತಾ ಇರ್ತಾರೆ.
ಹ್ಞೂ
ನೀರು ಇಲ್ದ್ರ ಜಾಗದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಟೀ ಕೊಡ್ತಾರೆ, ಕಾಫಿಗಳು ಏನೋ ಈಸ್ಕೊಂಡು ಒಂದು ಬಾಟ್ಲಿ ನೀರು, ಎರಡು ಬಾಳೆಹಣ್ಣು, ಒಂದು ಆರೆಂಜು, ಒಂದು ಆಪಲ, ದಾಳಂಬ್ರಿ ಏನೋ ಕೊಡ್ತೀವಿ.
ಹ್ಞೂ. ಅದೇ. ಹ್ಞೂ
ಈಸ್ಕೊಂಡು ಜೋಳದ ಬೇಗ ಹಾಕ್ಕೊಂಡು ಒಯ್ತಾ ಇದ್ರೆ ಅದು ದಾರಿಗೆ ತಿನ್ಕೋಬೇಕು.
ಹ್ಞೂ
ಹಿಂದೆನೇ ನಾಷ್ಟ 7:30, 7 ಗಂಟೆಗೆಲ್ಲ, 7:45 ಒಳಗಡೆ ನಾಷ್ಟ ಬರುತ್ತೆ.
ಹ್ಞೂ ಹ್ಞೂ. ಇವಾಗ ಹೋಗೋಣ ಸ್ವಾಮಿ?
ಹಾಂ.
ಹೋಗೋಣ.
ಹ್ಞೂ. ಒಳ್ಳೆ.
ಗೋವಿಂದ.